Hi, hello, ನಮಸ್ಕಾರ. ನಾನು ನಿಮ್ಮನೆ ಹುಡುಗಿ ಧಾರವಾಡದ ಬೆಡಗಿ ಸಂಜನಾ ಮುತ್ತುರಾಜ್. ನಮ್ಮ BR ಕಿಚನ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಲತಾ ಮ್ಯಾಮ್ ಮನೆಗೆ ಬಂದಿದ್ದೀವಿ. ಅವ್ರು ತುಂಬ ಯೂನೀಕ್ ಆಗಿ ಅಡುಗೆ ಮಾಡ್ತಾರೆ ಅಂತ ಕೇಳಿದ್ದೀನಿ. ನಮ್ಗೆ ಇವತ್ತು ಯಾವ ರೆಸಿಪಿ ತಿನ್ನಕ್ಕೆ, ಟೇಸ್ಟ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಹಾಯ್ ಲತಾ ಮ್ಯಾಮ್, ಹೇಗಿದ್ದೀರಾ?
I am fine, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, very pretty.
Thank you very much.
Okay, ಏನು ಮಾಡ್ಕೊಂಡಿದ್ದೀರಾ?
ನಾನು makeup artist, hair stylist.
Okay, nice ma'am, nice. ಅಂದರೆ ಎಷ್ಟು ವರ್ಷದಿಂದ ಈ ಕೆಲಸ?
ನಾನು 20-25 ವರ್ಷದಿಂದನೂ ಮಾಡ್ತಾಯಿದ್ದೀನಿ.
ಓ, ಹಾಗಾದರೆ ಹ್ಯೂಜ್ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ. ಅಂದರೆ hair style, makeup artist, like beautician total ಆಗಿ.
ಖಂಡಿತ. Sari style. ಹೌದು ಹೌದು
ಓಕೆ ಓಕೆ ಓಕೆ. ಹಾಗಾದರೆ ಬ್ರೈಡಲ್ ಆಯಿತು ಅಥವಾ ಮಾಡೆಲ್ ಶೂಟ್ ಆಯಿತು, ಹೀಗೆಲ್ಲ ಮಾಡ್ತೀರಾ?
ಹೌದು, ಖಂಡಿತವಾಗೂ ಎಲ್ಲ ಮಾಡ್ತೀನಿ. ಮತ್ತು ಮೀಡಿಯಾದಲ್ಲೂ ವರ್ಕ್ ಮಾಡ್ತೀನಿ.
ಓಕೆ, ನೈಸ್ ಮ್ಯಾಮ್. ಮೀಡಿಯಾದಲ್ಲೂ ವರ್ಕ್ ಮಾಡ್ತೀರಾ, Super super.
ಹೌದು.
ಇವತ್ತು ಯಾವ ರೆಸಿಪಿನ ನಮಗೆ ಮಾಡಿಕೊಡ್ತಿದ್ದೀರಾ ನೀವು?
ನಿಮಗೆ ಚಿಕನ್ ಗಸಗಸೆ ಗ್ರೇವಿ ಅಂತ.
ಓಕೆ, ತುಂಬ ಯೂನಿಕ್ ಆಗಿದೆ ಹೆಸರು, ನೋಡೋಣ. ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ, ನೀವು ಕೂಡ ಎಕ್ಸೈಟೆಡ್ ಆಗಿದ್ದೀರಾ ತಾನೇ? ಇನ್ಯಾಕೆ ತಡ ಮಾಡೋದು, ಬನ್ನಿ ಶುರು ಮಾಡೋಣ. ಬನ್ನಿ ಮ್ಯಾಮ್. ಲತಾ ಮ್ಯಾಮ್ ಇವತ್ತು ನಮಗೋಸ್ಕರ ಚಿಕನ್ ಗಸಗಸೆ ಗ್ರೇವಿನ ಮಾಡ್ಕೊಡ್ತಿದ್ದಾರೆ. ಬೇಕಾಗಿರೋ ಸಾಮಗ್ರಿಗಳನ್ನ ಕೇಳೋಣ ಬನ್ನಿ. ಮ್ಯಾಮ್, ಏನೇನು ಯೂಸ್ ಮಾಡ್ತಿದ್ದೀರಾ ಇಂಗ್ರೀಡಿಯೆಂಟ್ಸು?
ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಚಿಕನ್ನು, ಧನಿಯಾ, ತುಪ್ಪ.
ಮ್ಯಾಮ್, ಈಗ ಏನು ಮಾಡ್ಕೋತೀರಾ ಫಸ್ಟು?
ಇವಾಗ ಅದೆಲ್ಲವನ್ನು ನಾವು ಫ್ರೈ ಮಾಡ್ಕೊಳ್ಳೋಣ.
ಓಕೆ ಓಕೆ
ಈಗ ಪ್ಯಾನ್ ಇಟ್ಬಿಟ್ಟು ಸ್ಟವ್ ಹಚ್ತೀನಿ. ಈಗ ನಾನು ಸ್ವಲ್ಪ ತುಪ್ಪ ಹಾಕೋತೀನಿ,
ಓಕೆ. ಎಷ್ಟು ಸ್ಪೂನ್ ಹಾಕ್ತೀರಾ?
1 ಸ್ಪೂನ್ ಅಷ್ಟೇ ರುಚಿಗೆ. ಮತ್ತು ಇವಾಗ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ.
ಓಕೆ, ತುಪ್ಪದ ಜೊತೆ ಚೂರು ಆಯಿಲ್ ಹಾಕೋತಿದ್ದೀರಾ?
ಹೌದು. ಇದಕ್ಕೆ ನಾನು ಚಕ್ಕೆ, ಒಂದು 4 ಲವಂಗ, ಒಂದು 4 ಚಕ್ಕೆ ಪೀಸ್ ಹಾಕೋತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ ಅಂದರೆ ರಾ ಗರಂ ಮಸಾಲ ಹಾಕ್ತಿದ್ದೀರಾ?
ಹೌದೌದು.
ಓಕೆ.
ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿ.
ಹಾಂ, ಓಕೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಬೇಕಾ ಮ್ಯಾಮ್?
ಹೌದು. ಇವಾಗ ನಾನು ಇದನ್ನು ಮೇಡಮ್ ಫ್ರೈ ಮಾಡ್ಕೋತಾ ಇದ್ದೀನಿ.
ಹ್ಞೂ
ಮತ್ತು ಇದಕ್ಕೆ ನಾವು ಟೊಮೊಟೊ ಹಾಕೋತಾ ಇದ್ದೀವಿ.
ಓಕೆ.
4-5 ಪೀಸು ಶುಂಠಿ ಮತ್ತು ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ.
ಹಾಂ, ಓಕೆ. ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡ್ತಿಲ್ಲ, ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿನೇ ಯೂಸ್ ಮಾಡ್ಕೋತಿದ್ದೀರಾ?
ಹೌದು ಹೌದು. ಅದು ಇದು ಅದಕ್ಕಿಂತ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಶುಂಠಿ ಬೆಳ್ಳುಳ್ಳಿ ಇದು ತುಂಬ ದಿನ ಆಗಿರುತ್ತೆ. ಸೊ ಮಾಡಿ ಮನೇಲಿ ಅದನ್ನು ಯಾರೂ ಇಷ್ಟಪಡಲ್ಲ.
okay okay okay
ಮನೇಲಿ ಶುಂಠಿ ಮತ್ತು ಬೆಳ್ಳುಳ್ಳಿನೇ ಫ್ರೆಶ್ ಆಗಿ ಹಾಕಿದಾಗ ತುಂಬ ಟೇಸ್ಟೇ ಒಂಥರ ಚೆನ್ನಾಗಿ ಬರುತ್ತೆ ಅದು.
okay ma'am.
ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಮೇಡಮ್.
ಓಕೆ, ಅದನ್ನು ಫ್ರೈ ಮಾಡ್ತೀರಾ?
ಹಾಂ ಹೌದು.
ಓಕೆ.
ಇದೊಂದು 2 ಗೆಡ್ಡೆ ಈರುಳ್ಳಿ, ಅದು ಅವರು ಮೆಜರ್ಮೆಂಟಿಗೆ ತಕ್ಕಾಗಿ ಎಷ್ಟು ಚಿಕನ್ ಯೂಸ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈರುಳ್ಳಿ ಬಂದು.
ಹಾಂ. ಓಕೆ ಓಕೆ ಓಕೆ. ಹ್ಞೂ. 2 ಈರುಳ್ಳಿ ಹಾಕೋತಿದ್ದೀರಾ.
ಹಾಕೋತಾ ಇದ್ದೀವಿ.
ಅಂದರೆ ಎಷ್ಟು ಕೆಜಿ ಚಿಕನ್ಗೆ ಯೂಸ್ ಮಾಡ್ತಿದ್ದೀರಾ 2 ಈರುಳ್ಳಿನ?
ಇದು ಮೀಡಿಯಮ್ ಸೈಜ್ದು, ಇದು ಹಾಫ್ ಕೆ ಜಿಗೆ, ಅರ್ಧ ಕೆ ಜಿ.
ಓಕೆ ಓಕೆ, ಅರ್ಧ ಕೆ ಜಿಗೆ 2 ಈರುಳ್ಳಿ.
ಹಾಂ
ಓಕೆ ಮ್ಯಾಮ್.
ಮೇಡಮ್, ಈಗ ನಾವು ಗಸಗಸೆ ಹಾಕೊಳ್ಳೋಣ.
ಓಕೆ, ಅದೇ ಮೇನ್ ಇಂಗ್ರೀಡಿಯೆಂಟ್ ಅಲ್ವಾ?
ಖಂಡಿತವಾಗಿ.
ಆ್ಯಕ್ಚುಲಿ ಇದನ್ನ ನಾನು ಕೇಳಿರ್ಲೇನೇ ಇಲ್ಲ, ಗಸಗಸೆ ಗ್ರೇವಿನೂ ಮಾಡ್ಬೋದು ಅಂತ. ಫಸ್ಟ್ ಟೈಮ್ ನೋಡ್ತಿದ್ದೀನಿ ಮ್ಯಾಮ್.
ಓಕೆ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ಹೇಳಿ.
ಓಕೆ, ಎಷ್ಟು ಸ್ಪೂನ್ ಹಾಕೋತಿದ್ದೀರಾ?
ಇದು 3 ಸ್ಪೂನ್ ಹಾಕ್ತಾಯಿದ್ದೀನಿ.
ಅದು ಫ್ರೈ ಆಗಬೇಕಾ ಚೆನ್ನಾಗಿ?
ಚೆನ್ನಾಗಿ ಫ್ರೈ ಆಗಬೇಕು.
ಓಕೆ
ಇದ್ರ ಜೊತೆಗೆ ನಾವು ನಿಮಗೆ ಎಷ್ಟು ಬೇಕಾಗುತ್ತೋ ಧನ್ಯ ನಾವು ನೋಡ್ಕೊಂಡು ಹಾಕೋಬೇಕು.
ಓಕೆ. ನೀವಿಲ್ಲಿ ಹಾಫ್ ಕೆಜಿ ಚಿಕನ್ನಿಗೆ 2 ಸ್ಪೂನ್ ಧನಿಯಾ ಕಾಳು ಹಾಕೋತಿದ್ದೀರಾ.
ಹೌದು ಹೌದು ಹೌದು.
ತುಂಬ ಅದೆಲ್ಲ ಸ್ಮ್ಯಾಶ್ ಆಗೋವರೆಗೂ ಬೇಯಬೇಕಾ ಮ್ಯಾಮ್?
ಇಲ್ಲ, ಸ್ವಲ್ಪ ಆದರೆ ಸಾಕು.
ಓಕೆ. ಹ್ಞೂ ಹ್ಞೂ
ನಾವು ಫ್ಲೇಮ್ ಕಮ್ಮಿ ಮಾಡಿದ್ವಿ, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ.
ಇನ್ನೊಂದೆರಡು ನಿಮಿಷದಲ್ಲಿ ಇದು ಆಗುತ್ತೆ.
ಆಗತ್ತೆ. ಓಕೆ. ಹೇಗೆ ಇದು ನಿಮ್ಮ ರೆಸಿಪಿನ ಗಸಗಸೆ ಹಾಕಿ ಗ್ರೇವಿ ಮಾಡೋದು?
ಹೌದು ಹೌದು.
ಓಕೆ, ಹಾಗಾದರೆ ನಿಮ್ಮದು ಓನ್ ರೆಸಿಪಿ ಇದು.
<laughs> ಇದು ಓನ್ ರೆಸಿಪಿನೇ, ಅಮ್ಮ ಯಾವಾಗಲೂ ಇದನ್ನ ಮಾಡೋರು.
Okay, super ma'am. ಒಂಥರ ಯೂನಿಕ್ ಅನಿಸುತ್ತೆ, ನೇಮ್ ಕೇಳಿದ್ರೇ ಯೂನಿಕ್ ಆಗಿ ಫೀಲ್ ಆಗುತ್ತೆ.
ಹೌದು,
ಹಾಗಾದರೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ಟ್ರೈ ಮಾಡ್ತಿರ್ತೀರಾ ನೀವೇ?
ಖಂಡಿತವಾಗ್ಲು.
ಓಕೆ.
ಮನೆಯಲ್ಲಿದ್ದಾಗ ಫ್ರೀ ಟೈಮು
ಹ್ಞೂ ಹ್ಞೂ.
ಏನಾದರೂ ಒಂದು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಓಕೆ ಓಕೆ.
ಅದು ರುಚಿಕರವಾಗಿರ್ಬೇಕಲ್ಲ. ಈ ನಮ್ಮ ಮಧ್ಯಮ ವರ್ಗದವ್ರಿಗೆ ದುಡ್ಡು ಜಾಸ್ತಿ ಖರ್ಚಾಗಬಾರ್ದು, ಅಡುಗೆ ಊಟನೂ ಕೂಡ ತುಂಬ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ.
ಹಾಂ. <laughs> ಹೌದೌದು ಹೌದು. ಹೇಗೆ ನಾನ್ ವೆಜ್ಜೇ ಜಾಸ್ತಿನಾ ಮ್ಯಾಮ್?
ಹೌದು,
ಓಕೆ
ನಾನ್ ವೆಜ್ಜು ವೆಜ್ಜು ಎಲ್ಲವನ್ನೂ ಸಮವಾಗೇ ಇದು ಮಾಡ್ತೀವಿ.
ಓಕೆ.
ಜಾಸ್ತಿ ನಾನ್ ವೆಜ್ಜೇ ಇಷ್ಟಪಡೋದು.
ಹಾಂ ಹಾಂ ಹಾಂ. ಎಲ್ಲರೂ ಮನೇಲಿ ಇಷ್ಟಪಟ್ಟು ತಿಂತಾರೆ.
ಎಲ್ಲರ ಮನೇಲೂ ಇಷ್ಟಪಡ್ತಾರೆ. ಹಾಗಂತ ಏನು ವೆಜ್ ಮಾಡಬಾರ್ದು ಅಂತ ಏನಿಲ್ಲ.
ಹಾಂ ಹಾಂ.
ಸೊ ಇವಾಗ ವೆಜ್ಜು ಮಾಡಲೇಬೇಕು ಪ್ರತಿದಿನ.
ಈಗೇನು ಆ್ಯಡ್ ಮಾಡ್ಕೋತೀರಾ ಮ್ಯಾಮ್ ಇದಕ್ಕೆ?
ಇವಾಗ ಕಾಯಿಯಿಂದ ನಾನು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ.
ಓಕೆ.
ಇದೇನು ಜಾಸ್ತಿ ಫ್ರೈ ಮಾಡೋದು ಅವಶ್ಯಕತೆ ಇಲ್ಲ, ಹಾಗೆ ಸ್ವಲ್ಪ ಬಿಸಿ ಆದರೆ ಸಾಕು.
ಹ್ಞೂ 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 ಹ್ಞೂ. ಓಕೆ, ಬಿಸಿ ಆಗಬೇಕು ಅಂತ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತಿದ್ದೀರಾ.
ಹೌದು ಹೌದು.
ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಿದ್ದೀರಾ?
ನಾವು ತುಂಬ ವರ್ಷದಿಂದನೇ ಮಾಡ್ತಾ ಇರ್ತೀವಿ, ಬಟ್ ಜಾಸ್ತಿ ಅಡುಗೆ ಮಾಡಲಿಲ್ಲ.
ಮಾಡಲಿಲ್ಲ ಅಂದರೆ ಪ್ರೊಫೆಷನ್ನೇ ಜಾಸ್ತಿ ಆಗೋಯ್ತು ಅಂತನಾ?
ಹೌದು ಹೌದು, ಹೊರಗಡೆ ಕೆಲಸ ಮಾಡೋದ್ರಿಂದ ಮನೇಲಿದ್ದಾಗಂತೂ ಮಾಡಲೇಬೇಕು.
ಓಕೆ ಓಕೆ. ಹಾಂ ಹಾಂ.
ಆಲ್ಮೋಸ್ಟ್ ಬೆಂದಿದೆಯಾ ಅಲ್ವಾ ಮೇಡಮ್ ಅದು?
ಇದು ಫ್ರೈ ಆಗಿದೆ. ಈಗ ಇದು ತಣ್ಣಗಾಗೋದಕ್ಕೆ ಬಿಡಬೇಕು ಇದನ್ನು ಒಂದು 5 ಮಿನಿಟ್ಸು.
ಹಾಂ, ಓಕೆ ಓಕೆ, 5 ಮಿನಿಟ್ಸ್ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದು.
ಹೌದು, ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ ಮ್ಯಾಮ್, ಅದು ಹಾಗಾದರೆ ಒಂದು 5 ನಿಮಿಷ ತಣ್ಣಗಾಗಬೇಕು ಅಲ್ವಾ?
ಹೌದು ಮೇಡಮ್.
ಓಕೆ ಮ್ಯಾಮ್, ಹಾಗಾದರೆ ನಿಮ್ಮ ಹಾಬೀಸ್ ಏನು? ಏನು ಮಾಡ್ತೀರಾ ಫ್ರೀ ಟೈಮಲ್ಲಿ?
ಫ್ರೀ ಟೈಮಲ್ಲಿ ಹಾಡು ಅದು ಇದು ಹಾಡು ಹೇಳೋದು ಅಷ್ಟೊಂದೇನು ಫ್ರೀ ಇಲ್ಲ, ನಾವು ಬ್ಯುಸಿನೇ ಇರ್ತೀವಿ.
ಓಕೆ, ಹಾಂ ಹಾಂ,
ಸೊ ಅದರಲ್ಲೂ ಫ್ರೀ ಇದ್ದರೆ ಏನಾದರೂ ಹಾಡುಗಳು ಹೇಳೋದು, ಟೈಮ್ ಪಾಸು.
ಓಕೆ, ಹಾಗಾದರೆ ತುಂಬ ಚೆನ್ನಾಗಿ ಹಾಡ್ತೀರಾ ಅನ್ನಂಗಾಯಿತು ಹಾಬಿ ಅಂದರೆ.
ಹಂಗೇನಿಲ್ಲ, ಆ ಥರ ಏನಿಲ್ಲ. ಸೊ ಹಾಗೆ ಸುಮ್ಮನೆ.
ನಮಗೋಸ್ಕರ ಒಂದೆರಡು ಲೈನ್ ಹಾಡ್ಬೋದಾ?
ಓಕೆ, ಹಾಡೋಣ.
ಓಕೆ ಮ್ಯಾಮ್, ಹಾಗಾದರೆ 2 ಲೈನ್ ಹಾಡಿ.
ದೇವ್ರದ್ದು ಯಾವುದಾದ್ರೂ ಒಂದು ದೇವರ ಹಾಡು ಹೇಳೋಣ.
ಓಕೆ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ವಾವ್ ಮ್ಯಾಮ್, ಸಖತ್ತಾಗಿ ಹಾಡಿದ್ರಿ, ನಿಜ ತುಂಬ ಚೆನ್ನಾಗಿ ಹಾಡಿದ್ರಿ, ರಾಗಬದ್ಧವಾಗಿತ್ತು. ಎಲ್ಲಾದರೂ ಟ್ರೈ ಮಾಡ್ಬೇಕು ನೀವು,
ನಾನು ಅಷ್ಟೊಂದು ಚೆನ್ನಾಗಿ ಹಾಡಲ್ಲ, ಹಾಗೆ ಸುಮ್ಮನೆ ಟೈಮ್ ಪಾಸ್ ಹಾಡು.
ತುಂಬ ಚೆನ್ನಾಗಿ ಹಾಡಿದ್ರಿ.
Thank you.
Okay, ಮತ್ತೆ ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರು ಮಕ್ಕಳಿದ್ದಾರೆ.
ಓಕೆ, ಮಕ್ಕಳು ಏನು ಮಾಡ್ಕೊಂಡಿದ್ದಾರೆ ಮ್ಯಾಮ್?
ಮಕ್ಕಳು ಒಬ್ಬಳು ವರ್ಕ್ ಮಾಡ್ತಿದ್ದಾಳೆ ಮಗಳು, ಮಗ ಇವಾಗ ಇನ್ನೂ ಓದ್ತಾ ಇದ್ದಾನೆ, ಎಜುಕೇಷನ್ ಮುಂದುವರಿಸ್ತಾ ಇದ್ದಾನೆ.
ಹಾಂ ಹಾಂ, ಓಕೆ, ಹಾಗಾದರೆ ಸೆಟಲ್ ಆಗ್ತಿದ್ದಾರೆ ಮಕ್ಕಳು.
ಹೌದು,
ಓಕೆ ಮ್ಯಾಮ್, ನೈಸ್. ಈಗ ತಣ್ಣಗಾಗಿದೆ ಅನಿಸುತ್ತೆ, ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ಖಂಡಿತವಾಗ್ಲೂ.
ಓಕೆ
ಈಗ ಜಾರು ಹಾಕ್ಕೊಳ್ತೀನಿ. ಇವಾಗ ನಾನು ಮಿಕ್ಸಿಗೆ ಹಾಕೋತೀನಿ ಮೇಡಮ್.
ಓಕೆ ಮ್ಯಾಮ್.
ನೋಡಿ ಮೇಡಮ್, ಈಗ ಆಗಿದೆ ಇದು.
ಹ್ಞೂ,
ಇವಾಗ ನಾವು ಚಿಕನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಳೋಣ.
ಓಕೆ, ಅಂದರೆ ಸ್ವಲ್ಪ ಉಟ್ಟಗಾಗಬೇಕು.
ಹೌದು ಮೇಡಮ್, ಈಗ ನಾನು ಪ್ಯಾನ್ ತೊಗೋತಾ ಇದ್ದೀನಿ.
ಓಕೆ ಮ್ಯಾಮ್. ಓಕೆ,
ಇವಾಗ ಚಿಕನ್ನು ಫ್ರೈಗೆ ಇಟ್ಕೊಳ್ಳೋಣ.
ಹ್ಞೂ, ಫಸ್ಟು ಚಿಕನ್ ಫ್ರೈ ಮಾಡ್ಕೊಳ್ಳೋದಾ ಮ್ಯಾಮ್?
ಹೌದು, ಇವಾಗ ನಾನು ಆಯಿಲ್ ಹಾಕೋತಾ ಇದ್ದೀನಿ ಸ್ವಲ್ಪ.
ಓಕೆ. ಹ್ಞೂ,
ಮತ್ತು ಇವಾಗ ನಾನು ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ.
ಓಕೆ, ಎಷ್ಟು ಈರುಳ್ಳಿ ಹಾಕೋತಿದ್ದೀರಾ ಇದಕ್ಕೆ?
ಇದು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ, ಇದು ಚೆನ್ನಾಗಿ ಫ್ರೈ ಆಗಬೇಕಾ ಮ್ಯಾಮ್?
ಹೌದೌದು,
ಓಕೆ
ಇದು ಈರುಳ್ಳಿ ಸ್ವಲ್ಪ ಬ್ರೌನೀಸ್ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ.
ಓಕೆ ಓಕೆ ಓಕೆ, ಅಂದರೆ ಮುಂಚೆ 2 ಈರುಳ್ಳಿ ಆ್ಯಡ್ ಮಾಡಿದ್ದೀರಾ, ಮತ್ತೆ ಇವಾಗೂ ಈರುಳ್ಳಿ ಆ್ಯಡ್ ಮಾಡ್ತೀವಿ ರುಬ್ಬೋದಕ್ಕೆ.
ಅದು ರುಬ್ಬೋದಿಕ್ಕೆ ಮಾಡ್ಕೊಂಡಿದ್ದೀವಿ.
ಓಕೆ
ಅದು ಈರುಳ್ಳಿ ನಾವು ಎಷ್ಟು ಹಾಕ್ತೀವೋ ಗ್ರೇವಿ ನಿಮಗೆ ಅಷ್ಟು ಸಿಗುತ್ತೆ.
ಓಕೆ, ಹಾಂ ಹಾಂ ಹಾಂ,
ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬೇಕು. ಅದಕ್ಕೆ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಓಹೋ, ಅಂದರೆ ನಮ್ಗೆ ಎಷ್ಟು ಬೇಕಷ್ಟು ಗ್ರೇವಿ ಅಷ್ಟು ಈರುಳ್ಳಿ.
ಹೌದು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ.
ಓಕೆ ಓಕೆ ಓಕೆ, ಕಡಿಮೆ ಹಾಕಿದ್ರೆ ಡ್ರೈ ಡ್ರೈ ಆಗುತ್ತೆ.
ಡ್ರೈ ಆಗುತ್ತೆ, ಮತ್ತು ಮನೇಲಿ ಜಾಸ್ತಿ ಜನ ಇದ್ದಾಗ ಅದು ಸಾಕಾಗಲ್ಲ.
ಓಕೆ, ಮತ್ತೆ ಮ್ಯಾಮ್, ಎಷ್ಟು ವರ್ಷ ಆಯಿತು ಇಂಡಸ್ಟ್ರೀಲಿದ್ದು?
ಒಂದು 18-20 ವರ್ಷ ಆಯಿತು.
ಸೂಪರ್. ಅಂದರೆ ಮಾಡೆಲ್ ಶೂಟ್ ಆಗಿರ್ಬೋದು ಅಥವಾ ಸಿನಿಮಾ, ಸೀರಿಯಲ್ಸ್, ರಿಯಾಲಿಟಿ ಶೋಸ್ ಎಲ್ಲ ಮಾಡಿದ್ದೀರಾ.
ಹೌದು ಹೌದು, ಖಂಡಿತವಾಗ್ಲೂ
Nice ma'am. ಹಾಗಾದರೆ ಸಖತ್ ಇಂಡಿಪೆಂಡೆಂಟ್ ಅಲ್ವಾ ನೀವು?
ಹೌದು madam. Fashion show, reality show, ಮತ್ತು ಸೀರಿಯಲ್ಗಳು, ಸಿನಿಮಾಗಳು ಎಲ್ಲ, makeup, hair style, sari style ಎಲ್ಲ ಮಾಡಿದ್ದೀನಿ.
ಹ್ಞೂ. okay. ಹಾಂ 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 ಹಾಂ. ಓಕೆ.
ಇವಾಗ ಇದು ಬ್ರೌನೀಸ್ ಆಗಿದೆ.
ಹಾಂ.
ಇವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ ಮ್ಯಾಮ್. ಹಾಂ.
ಈಗ ನಾನು ಅರ್ಧ kg chicken ತಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ.
ಹ್ಞೂ. ಇದಕ್ಕೆ ಬೇಗ ನೀರೇನಾದರೂ ಆ್ಯಡ್ ಮಾಡ್ತೀರಾ ಮ್ಯಾಮ್ ಇವಾಗ?
ಇಲ್ಲ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಹಾಂ. ಈಗ ಅದೆಷ್ಟು ನಿಮಿಷ ಬೇಯಬೇಕು ಮ್ಯಾಮ್?
ಇದೊಂದು 5-10 ಮಿನಿಟ್ಸು ನಾವು ಲಿಡ್ ಕ್ಲೋಸ್ ಮಾಡೋಣ.
ಓಕೆ okay okay okay. ಈಗ ನೆಕ್ಸ್ಟ್ ಏನು ಮಾಡ್ಕೋತೀರಾ ಮ್ಯಾಮ್?
ಮೇಡಮ್, ಇದು ಇವಾಗ ಬೆಂದಿದೆ ಇದು.
ಹಾಂ, ಓಕೆ.
ಈಗ ಮಸಾಲೆನ ಅದಕ್ಕೆ ಸೇರಿಸೋಣ.
ಹಾಂ, ಅಂದರೆ ಒಂದು 50% ಬಾಯ್ಲ್ ಆಗಿದೆಯಾ?
ಹೌದು, ಆಗಿದೆ ಅದು.
ಓಕೆ ಓಕೆ, ಸರಿ.
ಮಸಾಲೆ ಹಸಿ ವಾಸನೆ ಎಲ್ಲ ಹೋಗುವವರೆಗೂ ಸ್ವಲ್ಪ ಬೇಯಬೇಕಾಗುತ್ತೆ.
ಓಕೆ ಮ್ಯಾಮ್, ಆಗಲೇ ರುಬ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡ್ತಿದ್ದೀವಿ.
ಹೌದು ಮೇಡಮ್.
Okay ma'am.
ಈಗ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೋತಾ ಇದ್ದೀನಿ ಮೇಡಮ್.
ಹ್ಞೂ, ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಕೋಬೋದು.
ಬೇಕೋ ಅಷ್ಟು. ಹೌದು ಮೇಡಮ್.
ಓಕೆ ಮ್ಯಾಮ್, ಈಗ ನೀವು ಶೂಟಿಂಗ್ ಹೋಗ್ತಿರ್ತೀರಲ್ಲ ಯೂಶ್ವಲಿ, ಮನೆಯವರಿಂದ ಹೇಗೆ ಸಪೋರ್ಟ್ ಸಿಗ್ತಿದೆ ನಿಮಗೆ?
ಮನೆಯವ್ರಿಗೆಲ್ಲರಿಗೂ ನಾನು ಕೆಲಸ ಮಾಡೋದು ತುಂಬಾ ಇಷ್ಟ.
ಓಕೆ.
ನಾವು ಈಗ ಶೂಟಿಂಗ್, ನಾವು ಅಷ್ಟು ಟೈಮಿಂಗ್ಸೇ ಇಲ್ಲ ನಮ್ಮ ಶೂಟಿಂಗ್ಗಳಲ್ಲಿ, ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು.
ಹೌದು ಹೌದು, ಹೆಕ್ಟಿಕ್ ಶೆಡ್ಯೂಲ್ ಇರುತ್ತೆ.
ಹೌದು. ಸೊ ಹಂಗಾಗಿ ಅವರೆಲ್ಲ ತುಂಬ ಎನ್ಕರೇಜ್ ಮಾಡೋದು. ಇವಾಗ ನಮ್ಗೆ ಎಲ್ಲಿ ಬೇಕಲ್ಲಿ ಡ್ರಾಪ್ ಮಾಡೋದು, ಮತ್ತು ಅಲ್ಲಿಂದ ಮನೆಯಿಂದ ಮನೆಗೆ ಕರ್ಕೊಂಡು ಬರೋದು, ಇದೆಲ್ಲ ಮನೆಯವರು ತುಂಬ ಎನ್ಕರೇಜ್ ಮಾಡ್ತಿದ್ರು.
ಓಕೆ ಓಕೆ.
ಮತ್ತು ಮನೇಲಿ ಯಾವಾಗಲೂ ಅಮ್ಮ ಇರ್ತಿದ್ರು ಆಗ.
ಓಹೋ ಓಹೋ ಹೋ,
ಸೊ ಅಮ್ಮ ಇದ್ದಾಗ ಅಮ್ಮ ತುಂಬಾ ನನಗೆ, ನನ್ನ ಮಕ್ಕಳನ್ನ, ನಮ್ಮನ್ನ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು.
ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ.
ಅಂದರೆ ನೀವು ಇಂಡಸ್ಟ್ರಿಗೆ ಹೋಗೋಕ್ಕೆ ಅಮ್ಮನೇ ಕಾರಣ.
ಹೌದು ಹೌದು
ಓಕೆ ಓಕೆ. ಅಂದರೆ ಅವಾಗಲಿಂದನೇ ಅವರು ನಿಮ್ಗೆ ಎನ್ಕರೇಜ್ ಮಾಡ್ತಿದ್ರು.
ಹೌದು.
ಓಕೆ, ಮದುವೆಗಿಂತ ಮುಂಚೆಯಿಂದನೂ ನೀವು ಇಂಡಸ್ಟ್ರೀಲಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಮದುವೆ ಆದಮೇಲೆ.
ಮದುವೆ ಆದಮೇಲೆ.
ಮದುವೆ ಆದಮೇಲೆ ಬಂದಿದ್ದು.
ಓಕೆ, ಎಷ್ಟು ವರ್ಷ ಆಯಿತು ಮ್ಯಾಮ್ ನಿಮ್ಮ ಮದುವೆ ಆಗಿ?
ನಮ್ಮ ಮದುವೆಯಾಗಿ ಒಂದು 25-26 ವರ್ಷ ಆಯಿತು.
Okay ma'am, super. ಹಾಗಾದರೆ ಮನೆಯವರಿಂದ ಸಪೋರ್ಟ್ ಚೆನ್ನಾಗಿ ಸಿಗ್ತಿದೆ.
ಹೌದು ಹೌದು.
ಸೊ ಟೈಮೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು ಮನೇಲಿ ಮತ್ತು ಶೂಟಿಂಗ್ ಶೆಡ್ಯೂಲ್ ಆಗಿರ್ಬೋದು, ಹೇಗೆ ಮ್ಯಾನೇಜ್ ಮಾಡ್ತೀರಾ? ಟೈಮ್ ಹೇಗೆ ಸ್ಪೆಂಡ್ ಮಾಡ್ತೀರಾ ಮನೆಯವ್ರ ಜೊತೆ?
ಮೇಡಮ್, ಈ ಶೂಟಿಂಗಲ್ಲಿ ಕೆಲಸ ಮಾಡೋರಿಗೆ ಮನೆಯವ್ರ ಜೊತೆ ಸ್ಪೆಂಡ್ ಮಾಡುವಷ್ಟು ಟೈಮು ಯಾರಿಗೂ ಕೊಟ್ಟಿರಲ್ಲ ನನಗೆ ಗೊತ್ತಿರೋ ಪ್ರಕಾರ.
ನಿಜ.
ಅದೇ ತುಂಬ ಶೂಟಿಂಗಲ್ಲಿ ಕೆಲಸ ಮಾಡೋರಿಗೆ ತೊಂದರೆ ಅಂದರೆ ಅದು ದುಡ್ಡು ಮಾಡ್ಬೋದು ಒಂದು ಕಡೆ, ನಾವು ದಿನ ಬ್ಯುಸಿ ಇರ್ತೀವಿ ಅನ್ನೋದು ಒಂದು ಕಡೆ ಖುಷಿ ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಬಟ್ ಎಲ್ಲರೂ ಬ್ಯುಸಿ ಇರ್ತಾರೆ, ಕೆಲಸನೂ ಚೆನ್ನಾಗಿ ಮಾಡ್ತಾರೆ. ಬಟ್ ಅದ್ರ ಜೊತೆಗೆ ಮನೆಯವ್ರನ್ನ ತುಂಬ ಎಲ್ಲರೂ ಮಿಸ್ ಮಾಡ್ಕೋತಾನೆ ಇರ್ತಾರೆ.
ಹೌದು.
ಯಾರೂ ಮನೆಯವ್ರ ಜೊತೆ ಅಷ್ಟೊಂದು ಟೈಮ್ ಕೊಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಬ್ಯುಸಿ ಇರ್ತಾರೆ ಈ ಫೀಲ್ಡಲ್ಲಿ.
ಮ್ಯಾಮ್, ನಿಮ್ಮ ಲೈಫ್ನ ಹ್ಯಾಪಿಯೆಸ್ಟ್ ಮೂಮೆಂಟ್ ಯಾವುದು?
ಅದೇನು ಹೇಳಬೇಕೋ ಬೇಡವೋ ಗೊತ್ತಾಗ್ತಿಲ್ಲ, ಬಟ್ ಆದ್ರೂ ನನಗೆ ಅದೊಂದು ಖುಷಿ ಇದೆ.
ಹಾಂ ಹಾಂ.
ನನ್ನ ಮಗ ಹುಟ್ಟಿದ್ದೆ.
ನಿಮ್ಮ ಮಗ ಹುಟ್ಟಿದ್ದೆ ನಿಮ್ಗೆ ಹ್ಯಾಪಿಯೆಸ್ಟ್ ಮೂಮೆಂಟ್.
ಹೌದು, ಖಂಡಿತವಾಗ್ಲೂ.
Super ma'am. ಅಂದರೆ ತುಂಬ ಇಷ್ಟ ಮಗ ಅಂದರೆ.
ಹಂಗೇನಿಲ್ಲ, ಮಗಳು ಅಂದ್ರೂ ಇಷ್ಟನೇ.
ಹಾಂ ಹಾಂ.
ನಾನು ಯಾವಾಗಲೂ ಜಾಸ್ತಿ ಹೆಣ್ಮಕ್ಳನ್ನ ಇಷ್ಟಪಡ್ತಿರ್ತೀನಿ.
ಓಹೋ.
ಸೊ ಅದರಲ್ಲೂ ಆ ಒಂದು ಸಂದರ್ಭ ಸನ್ನಿವೇಶ ಆಗಿತ್ತು ಮಗ ಹುಟ್ಟಾಗ.
ಓಕೆ.
ಸೊ ಅಂಥ ಒಂದು ಸಂದರ್ಭದಲ್ಲಿ ಅದು ಗ್ರೇಟ್ ಅನಿಸ್ತು.
ಓ, ಸೂಪರ್ ಮ್ಯಾಮ್, ಸೂಪರ್. ಮತ್ತು ವರ್ಸ್ಟ್ ಮೂಮೆಂಟ್ ಯಾವುದು ಅಂತ ಹೇಳ್ಬೋದಾ?
ಅದು ತುಂಬ ನೋವಾಗುತ್ತೆ ನೆನೆಸ್ಕೊಂಡ್ರೆ.
ಹ್ಞೂ ಹ್ಞೂ.
ಬಟ್ ಅಮ್ಮ ಹೋಗಿದ್ದೆ. ಬಟ್ ಅದ್ರ ಜೊತೆಗೆ ಇವಾಗ ಮತ್ತೆ ನನ್ನ ಅಪರ್ಣ ಮೇಡಮ್ಗೆ ತುಂಬ ಬೇಕಾದವಳಾಗಿದೆ. ತುಂಬ ಅವರು ನಮ್ಮನ್ನು ಕೆಲಸದವರು ಅಂತ ಯಾವತ್ತೂ ನೋಡ್ತಿರ್ಲಿಲ್ಲ, ಒಬ್ಬರು ಫ್ರೆಂಡ್ಲಿ ಅನ್ನೋ ಥರ ನೋಡ್ತಿದ್ರು.
ಓ. ಹ್ಞೂ ಹ್ಞೂ.
ಮತ್ತು ಅವ್ರು ಹೋಗಿದ್ದು ತುಂಬ ನನಗೆ ಆಘಾತ ಆಯಿತು, ತುಂಬ ನೋವಾಯಿತು.
ಹ್ಞೂ.
ಬಟ್ ಅದೆರಡೂ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಅಂದರೆ ನೀವು ಅಪರ್ಣಾ ಮೇಡಮ್ಗೂ ಕೂಡ ಪರ್ಸ್ನಲ್ ಆಗಿ ಕೆಲಸ ಮಾಡಿದ್ದೀರಾ, ಮೇಕಪ್ ಆರ್ಟಿಸ್ಟ್ ಆಗಿ?
ಹೌದು ಮೇಡಮ್.
ಓ, ಸೂಪರ್ ಮ್ಯಾಮ್. ಎಷ್ಟು ವರ್ಷ ಕೆಲಸ ಮಾಡಿದ್ದೀರಿ ಮ್ಯಾಮ್ ಹತ್ರ?
ಅವ್ರ ಹತ್ರನೂ ನಾನು ಒಂದು 17-18 ವರ್ಷ ಕೆಲಸ ಮಾಡಿದ್ದೀನಿ. ಹಂಗಾಗಿ ನನಗೆ ಅದೊಂದು ತುಂಬ ಅಮ್ಮಂದು ಮತ್ತು ಆ ವಿಚಾರದಲ್ಲಿ ನನಗೆ ಆದಂಥ ನೋವು ಲೈಫಲ್ಲಿ ಯಾವತ್ತೂ ಆಗಲಿಲ್ಲ.
ಅಂದರೆ ನೀವು ಅಮ್ಮಂಗೆ ಎಷ್ಟು ಅಟ್ಯಾಚ್ಡ್ ಆಗಿದ್ರು ಅಷ್ಟೇ ಅಪರ್ಣಾ ಮ್ಯಾಮ್ ಜೊತೆನೂ ಅಷ್ಟೇ ಅಟ್ಯಾಚ್ಡ್ ಆಗಿದ್ರಿ ಅಂತ.
ಖಂಡಿತವಾಗ್ಲೂ ಮೇಡಮ್, ಪ್ರತಿಯೊಂದೂ ನಾನು ಅವ್ರ ಹತ್ರ ಹಂಚ್ಕೋತಾ ಇದ್ದೆ.
ಓಹೋ.
ಸೊ ಅವರು ಕೂಡ ಪ್ರತಿಯೊಂದನ್ನು ನನಗೆ ಎಲ್ಲವನ್ನೂ ಹೇಳ್ಕೊಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವಿಬ್ಬರು ತುಂಬ ಅದು ಹೇಳೋಕ್ಕಾಗಲ್ಲ ಮೇಡಮ್, ಅದು ಆ ಥರ ಒಂದು ಇವತ್ತು ನಾವೇನಾದರೂ ಒಂದು ನ್ಯಾಯ ನೀತಿ ಅಥವಾ ಧರ್ಮ ಅಂತ ಈ ಥರ ಯಾವುದಾದ್ರೂ ಒಂದು ಸತ್ಯದ ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಇವತ್ತು ಅಂತಂದರೆ, ಅವರು ನಮಗೆ ಒಂದು ಹೇಳ್ಕೊಟ್ಟಂಥ ಒಂದು ಪಾಠ ಅದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ಆ ಥರ ಒಂದು ಜೊತೇಲಿರೋರಿಗೆ ಆ ಥರ ತಿದ್ದೋದಿಲ್ಲ.
ಹೌದು.
ನಾವು ಏನು ಯಾವಾಗ ಇದು ಸರಿ ಇದು ತಪ್ಪು ಅಂತ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಎಚ್ಚರಿಕೆ ತಗೊಳ್ಳೋ ಥರ ಅವರು ನಮ್ಮನ್ನು, ಅಂದರೆ ನಾನು ಗೈಡ್ ಮಾಡ್ತಿದ್ರು, ಜೊತೆಗೆ ನಾನು ಅದನ್ನು ಹಂಚ್ಕೋತಾ ಇದ್ದೆ.
ಗೈಡ್ ಮಾಡಿದ್ದೆ.
ಮೇಡಮ್ ಹೀಗಾಯಿತು ಹೇಗೆ ಮಾಡಲಿ, ಹೀಗಾಯಿತು ಹೇಗೆ ಮಾಡಲಿ ಅಂತ ಹೇಳಿದಾಗ ಅದು ಪ್ರತಿಯೊಂದಕ್ಕೂ ಅವರು ಸಜೆಷನ್ ಕೊಡ್ತಾಯಿದ್ರು.
ಹಾಂ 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 ಹಾಂ.
ಅದೆಲ್ಲವನ್ನು ನೆನೆಸ್ಕೊಂಡಾಗ ತುಂಬ ನೋವಾಗುತ್ತೆ. ಅಂಥ ಒಬ್ಬರು ಮಹಾನ್ ಮೇಧಾವಿ ಮತ್ತೆ ಯಾರೂ ನಾನು ನೋಡೋಕ್ಕಾಗಲ್ಲ, ಹುಟ್ಟೋದು ಇಲ್ಲ ಅನ್ನುವಷ್ಟು ನನಗೆ ನೋವಾಗಿದೆ ಅದು ವಿಚಾರ.
ಹೌದು ಹೌದು ಹೌದು. ನಾವು ಅಪರ್ಣಾ ಮ್ಯಾಮ್ನ ದೂರಿಂದ ನೋಡಿ ನಮಗೆ ಇಷ್ಟು ದುಃಖ ಆಗ್ತಿರೋವಾಗ ನೀವು ಅವ್ರ ಜೊತೆನೇ ಇದ್ದೀರಿ, ಆಮೇಲೆ ವರ್ಕ್ ಮಾಡಿದ್ದೀರಾ ಅವ್ರ ಜೊತೆ, ನನ್ಗೆ ಅರ್ಥ ಆಗತ್ತೆ ಮ್ಯಾಮ್.
ಖಂಡಿತ ಮೇಡಮ್, ಅದು ತುಂಬ ನೋವಾಯಿತು ನನಗೆ. ಅದು ಈಗಲೂ ಕೂಡ ನನಗೆ ಆ ಟೈಮಲ್ಲಿ BP ಎಲ್ಲ ಫುಲ್ಲು ನನಗೆ ಡೌನ್ ಆಗಿತ್ತು. ಮನೇಲೂ ಎಲ್ಲ ಮಕ್ಕಳು ಎಲ್ಲ ಫುಲ್ ಇದ್ದಾದರು.
ಹ್ಞೂ ಹ್ಞೂ.
ಅಷ್ಟು ಒಂಥರ ಡಿಪ್ರೆಷನ್ಗೆ ಹೋಗಿದ್ದೆ ನಾನು ಹೋದಾಗ.
ಅಪರ್ಣಾ ಮ್ಯಾಮ್ ಹೋದಾಗ. ಓಹೋ ಹೋ.
ಹಾಗಾಗಿ ತುಂಬ ನನಗೆ ಅದನ್ನು ಮರೆಯೋಕ್ಕಾಗೋದಿಲ್ಲ. ಆ ಥರ ಒಂದು ಸಂಕಟ ಆಯಿತು. ಆ ಥರ ಸಂಕಟ ನಮ್ಮಮ್ಮ ಮತ್ತು ಅವರು ಹೋದಾಗ್ಲೇ ನನಗೆ ಆಗಾಗಿದ್ದು.
ಓಹೋ.
ಸೊ ಅದನ್ನು ಯಾವತ್ತೂ ಲೈಫ್ ಲಾಂಗ್ ನಾನು ಮರೆಯೋಕ್ಕಾಗಲ್ಲ ಮೇಡಮ್.
ಒಂದು ಮೂಮೆಂಟ್ ಹೇಳ್ಕೊಬೋದಾ ಅಪರ್ಣಾ ಮ್ಯಾಮ್ ಅವ್ರ ಜೊತೆ ಇದ್ದಿದ್ದು?
ಖಂಡಿತ ಮೇಡಮ್, ಖಂಡಿತ ಹೇಳ್ಕೊಬೋದು. ಅವರು ಯಾವಾಗಲೂ ಏನು ಹೇಳ್ತಿದ್ರು ಅಂದರೆ, ಮೇಡಮ್ ದೊಡ್ಡವರು ಚಿಕ್ಕವರು, ದುಡ್ಡಿರೋರು ಅಥವಾ ದುಡ್ಡಿಲ್ಲದೆ ಇರೋರು ಅಥವಾ ಇವರು ಕೆಲಸಗಾರರು ಅಂತ ಯಾವಾಗಲೂ ಭೇದ ಭಾವ ಮಾಡ್ತಾ ಇರಲಿಲ್ಲ. ಸೊ ಅವರು ಯಾವಾಗಲೂ ಹೇಳೋರು, ದುಡ್ಡಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬಾರ್ದು, ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಬೇಕು, ಮನಸತ್ವದಿಂದ ನಡ್ಕೋಬೇಕು ಅಂತ ಪ್ರತಿಯೊಂದು ವಿಚಾರದಲ್ಲೂ, ಅದು ಒಂದು ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಅವರು ನಮಗೆ ಒಳಿತನ್ನೇ ಬಯಸ್ತಿದ್ರು. ಜನಗಳಿಗೂ ಅಷ್ಟೇ, ಅವರು ಅವ್ರ ಸುತ್ತ ಇರೋರಿಗೂ ಅಷ್ಟೇ, ಎಲ್ಲರಿಗೂ ಒಳ್ಳೇದಾಗೋ ಥರನೇ ಮಾತಾಡ್ತಿದ್ರು. ಮತ್ತು ನಮಗೂ ಅದನ್ನೇ ಹೇಳ್ಕೊಡ್ತಿದ್ರು ಕೂಡ. ಸೊ ಹಾಗಾಗಿ ಆ ಥರ ನಮಗೆ ಬುದ್ಧಿವಾದ ಹೇಳ್ಕೊಡುವಂಥವ್ರು ಯಾರೂ ಸಿಗೋದಿಲ್ಲ. ಮತ್ತು ಕಷ್ಟ ಸುಖನೂ ಹಂಚ್ಕೊಳ್ಳೋದಕ್ಕೆ ಅಂಥ ಪರ್ಫೆಕ್ಟ್ ಆದವರು ಮತ್ತೊಬ್ಬರಿಲ್ಲ.
ಹೌದು, ತುಂಬ ಕಲ್ತಿದ್ದೀರಾ ಮ್ಯಾಮಿಂದ.
ಖಂಡಿತವಾಗ್ಲೂ ನಾನು ಕಲ್ತಿದ್ದೀನಿ ಅಂತ ಹೇಳ್ಕೋದಕ್ಕೆ ಹೆಮ್ಮೆ ಪಡ್ತೀನಿ. ಅಂಥವ್ರ ಜೊತೆ ಇದ್ದಿದ್ದು ನನ್ನ ಯಾವ ಜನ್ಮದ ಪುಣ್ಯನೋ ನನಗೆ ಗೊತ್ತಿಲ್ಲ. ಅದರಲ್ಲಿ ನನಗೆ ತುಂಬ ಖುಷಿ ಇದೆ ಅವ್ರ ಜೊತೆ ಇದ್ಕಳೆದಂಥ ದಿನಗಳು.
It's quite natural ಅಂತ ಮುಂದೆ ಹೋಗ್ತಿರ್ಬೇಕು ಅಷ್ಟೇ.
ಹೌದು,
ಎಲ್ಲರೂ ಖುಷಿಯಾಗಿರಬೇಕು, ಜೀವನ ಹೋಗ್ತಿರತ್ತೆ ಅಷ್ಟೇ. ಅಪರ್ಣಾ ಮ್ಯಾಮ್ ಅಂದರೆ ನಮ್ಗೆ ಯೂಶ್ವಲಿ ನೆನಪಾಗೋದು ಅವ್ರ ಸ್ವಚ್ಛಂದ ಕನ್ನಡ ಆಗಿರ್ಬೋದು, ಅವ್ರ ಜೀವನ ಶೈಲಿ ಆಗಿರ್ಬೋದು, ಅಥವಾ ಅವ್ರ ಶಿಸ್ತಾಗಿರ್ಬೋದು, ಇದೇ ನೆನಪಾಗೋದು. ಎಲ್ಲ ಮೆಟ್ರೋಲ್ ಆಯಿತು, ಅವರೇ ನೆನಪಾಗ್ತಾರೆ ಇವತ್ತಿಗೂ ಕೂಡ. ಏನು ಮಾಡೋಕ್ಕಾಗಲ್ಲ, ಪ್ರಕೃತಿ ನಿಯಮ, ಮುಂದೆ ಸಾಗ್ತಿರ್ಬೇಕು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
thank you madam. ಅವರನ್ನು ನೆನಪು ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು. ಖಂಡಿತವಾಗ್ಲೂ ಅವರು ಮತ್ತೆ ಹುಟ್ಟು ಬರಲಿ ಅಂತ ನನ್ನ ಆಸೆ ಕೂಡ.
ಹೌದು, ನಮ್ಮೆಲ್ಲರ ಆಸೆ ಕೂಡ ಅದೇ ಮ್ಯಾಮ್.
ಮೇಡಮ್, ಇವಾಗ ಇದನ್ನು ನೋಡೋಣವಾ?
ಹ್ಞೂ, ಬೆಂದಿದೆ ಅನ್ಸುತ್ತೆ ಅಲ್ವಾ?
ಹೌದು, ಬೆಂದಿದೆ.
ಹ್ಞೂ ಹ್ಞೂ.
ಇನ್ನೊಂದು 5 ಮಿನಿಟ್ಸ್ ಇರಲಿ ಮೇಡಮ್.
ಓಕೆ ಓಕೆ ಮ್ಯಾಮ್, ಈಗ ರೆಡಿ ಆಗಿದೆ ಅನ್ಸುತ್ತಲ್ವಾ?
ಹಾಂ ಮೇಡಮ್, ಖಂಡಿತವಾಗೂ ಈಗ ರೆಡಿಯಾಗಿದೆ. ನೋಡಿ ಎಂಥ ಘಮ ಬರ್ತಾಯಿದೆ ಅಂತ.
ಹೌದು, ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಈಗ ನಾನು ಸರ್ವ್ ಮಾಡಿಕೊಡ್ಲಾ?
ಓಕೆ ಓಕೆ, ಸರ್ವ್ ಮಾಡ್ಕೊಳ್ಳೋಣ.
ಮೇಡಮ್, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ.
ಹ್ಞೂ,
ಇವಾಗ ರೆಡಿಯಾಗಿದೆ ಮೇಡಮ್ ಚಿಕನ್ ಗಸಗಸೆ ಗ್ರೇವಿ. ಸ್ವಲ್ಪ ಗಟ್ಟಿಯಾಗಿದೆ, ಟೇಸ್ಟ್ ನೋಡಿ ಹೇಳಿ.
Okay ma'am. So ನೋಡಿದ್ರಲ್ಲ, ಲತಾ ಮ್ಯಾಮ್ ನಮಗೋಸ್ಕರ ಇವತ್ತು ಯೂನಿಕ್ ಆಗಿರೋ ರೆಸಿಪಿ ಚಿಕನ್ ಗಸಗಸೆ ಗ್ರೇವಿನ ಮಾಡಿಕೊಟ್ಟಿದ್ದಾರೆ. ಟೇಸ್ಟ್ ಮಾಡಿ ಹೇಗಿದೆ ನೋಡೋಣ ಬನ್ನಿ. ಮ್ಯಾಮ್, ಇದನ್ನ ಯಾವುದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ?
ಮೇಡಮ್, ಇದು ಪೂರಿ, ಚಪಾತಿ, ಮುದ್ದೆ ಎಲ್ಲ ಮತ್ತು ರೈಸ್ ಕೂಡ ತಿನ್ಬೋದು.
ಹಾಂ,
ಕಾಂಬಿನೇಷನ್ ಎಲ್ಲದಕ್ಕೂ ಇದು ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ.
ಓಕೆ
ಸೊ ನಾನಿವಾಗ ನಿಮಗೆ ರೈಸ್ ಕೊಡ್ತೀನಿ, ತಿಂದು ನೋಡಿ.
ಓಕೆ ಓಕೆ, ರೈಸ್ ಜೊತೆ ತಿನ್ನೋಣ ಹಾಗಾದರೆ.
ಖಂಡಿತ ಮೇಡಮ್.
ಓಕೆ, ಹಾಗಾದರೆ ಈಗ ಟೇಸ್ಟ್ ಮಾಡಿ ನೋಡೋಣ. ಇದು ಕಲರ್ ನೋಡ್ತಿದ್ರೇ ಆ್ಯಕ್ಚುಲಿ ತುಂಬ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಬಾಯಲ್ಲಿ ನೀರು ಬರ್ತಿದೆ, ಆಗ್ಲಿಂದ ವೇಟ್ ಮಾಡ್ತಿದ್ದೆ ನಾನು.
ಓಕೆ ಮೇಡಮ್, ನೀವು ಟೇಸ್ಟೇ ಹೇಳ್ತಾ ಇಲ್ಲ ಮೇಡಮ್.
ತಿಂತಾಯಿದ್ರೆ ಹಾಗೆ ತಿಂತಾನೆ ಇರಬೇಕು ಅನ್ನಿಸ್ತಿದೆ, ಸ್ಟಾಪ್ ಮಾಡೋಕ್ಕೆ ಆಗ್ತಿಲ್ಲ ಮ್ಯಾಮ್.
ಅದೇ ಮೇಡಮ್, ಇದು ಒಂದು ಸ್ವಲ್ಪ ಇನ್ನೂ ಗ್ರೇವಿ ಥರ ಇದಾಗಬೇಕಾಗಿತ್ತು. ಸೊ ಇದು ಗಟ್ಟಿಗಾಗಿದೆ, ನೋ ಪ್ರಾಬ್ಲಮ್.
ಇಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ ಆ್ಯಕ್ಚುಲಿ.
ಇದಕ್ಕೆ ಬೇಕಂದರೆ
ರೈಸ್ ಜೊತೆ ಕಾಂಬಿನೇಷನ್ ಚೆನ್ನಾಗಿ ಅನಿಸ್ತಿದೆ.
ಟೇಸ್ಟು ಎಲ್ಲದಕ್ಕೂ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಓಕೆ ಓಕೆ, ಕರೆಕ್ಟಾಗಿ ಬೆಂದಿದೆ.
ಬಟ್ ಯಾಕೆ ಅಂದರೆ ಇದು ಮತ್ತೆ ಇದಕ್ಕೆ ನೀರು ಹಾಕ್ಕೊಂಡು ಬೇಕಂದರೆ ಇದನ್ನು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹಂಗೆಲ್ಲ ಪ್ರಾಮಾಣಿಕವಾಗಿ ಅಡುಗೆನ ತೋರಿಸ್ಬೇಕು, ಅದು ಗಟ್ಟಿ ಆಯಿತು ಅಂತ ನೀರು ಹಾಕೋದೇನು ಬೇಡ ಅಂತ ಹಾಗೆ ಕೊಟ್ಟಿದ್ದೀನಿ. ನಾವು ಮಂಡ್ಯದ ಸೊಗಡಿನ ಮಣ್ಣಿನ ಸೀದಾ ಸಾದಾ ಹೆಣ್ಮಗಳು.
ಹ್ಞೂ ಹ್ಞೂ ಇಲ್ಲ, ತುಂಬ ಚೆನ್ನಾಗಿದೆ. ಚಿಕನ್ ಕರೆಕ್ಟಾಗಿ ಬೆಂದಿದೆ, ಮಸಾಲೆ ಎಲ್ಲ ಕರೆಕ್ಟಾಗಿ ಬ್ಲೆಂಡ್ ಆಗಿದೆ. ಒಟ್ಟಿನಲ್ಲಿ ಸಖತ್ತಾಗಿದೆ ma'am.
Thank you madam, thank you,
Thank you so much. ಒಂದು ಯುನೀಕ್ ಆಗಿರೋ ಒಂದು ಚಿಕನ್ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ. Thank you so much.
thank you, thank you madam.
ನಮ್ಮ BR ಕಿಚನಿಂದ ನಿಮಗೊಂದು ಗಿಫ್ಟ್ ಹ್ಯಾಂಪರ್ ಇದೆ ಮ್ಯಾಮ್.
ಹೌದಾ madam?
Thank you so much. ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ, ಪಾರ್ಟಿಸಿಪೇಟ್ ಮಾಡಿ. Thank you so much ma'am.
ನಾವು ನಿಮಗೆ thanks ಹೇಳಬೇಕು, BR ಕಿಚನ್ಗೆ ನಾವು thanks ಹೇಳ್ತೀವಿ. ಸೊ ಹೀಗೆ ನಿಮ್ಮ ಚಾನಲ್ಲು ತುಂಬ ಮುಂದುವರಿಲಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲಿ, ಜೊತೆಗೆ ನಿಮ್ಗೆಲ್ಲರಿಗೂ ನಿಮ್ಮ ಚಾನಲ್ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.
Thank you ma'am, means a lot. Thank you so much. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ ಇದಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ನಮ್ಮ BR ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಪ್ರೊಫೈಲ್ನ ಸೆಂಡ್ ಮಾಡಿ. ನಾವು ಕಾತುರದಿಂದ ಕಾಯ್ತಿರ್ತೀವಿ ನಿಮ್ಮ ರೆಸಿಪಿನ ಟೇಸ್ಟ್ ಮಾಡೋಕ್ಕೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ, ನಮಸ್ಕಾರ.